ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿ ಮೀಡಿಯಾ ಕೋರ್ಸ್ ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣ ಪತ್ರ ಪ್ರವೇಶ ಪ್ರಾರಂಭವಾಗಿದೆ ಈಗಲೇ ಕರೆ ಮಾಡಿ ನಿಮಿಷ ಅವಕಾಶ ಮಾಡಿಕೊಳ್ಳುತ್ತೆ ನಂತರ ತಕ್ಷಣ ಕಾರ್ಯಕ್ರಮ ಯಾರು ಬೇಕಾದ್ರೆ ಬರ್ಬೋದು ಪತ್ರಕರ್ತರ ಬೇಕಾದ್ರೆ ಮಹಿಳಾಗಿ ಮಂಜು ಇರಲ್ಲ ಶುರು ಮಾಡ್ಬೋದ ಮೊಬೈಲ್ ಮೊಬೈಲ್ डांस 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 ಎರಡು ಕೈಯಲ್ಲಿ ಮಾಡು ಥ್ಯಾಂಕ್ ಯು ಅದನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ ಎಲ್ರಿಗೂ ನಮಸ್ಕಾರವನ್ನ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ ನನ್ನ ಹೆಸರು ಸಿದ್ದೇಗೌಡ ಅಂತ ಈ ಚಿತ್ರದ ಈ ನಿರ್ದೇಶಕ ಈ ಲಿರಿಕ್ಸ್ ನಾನೇ ಬರೆದಿರೋದು ಕತೆ ನಾನು ಬರೆದಿರೋದು ಬಿ ಎ ಮಧು ಸಂಭಾಷಣೆ ಮತ್ತು ಚಿತ್ರಕಥೆಯನ್ನ ಬರೆದಿದ್ದಾರೆ ಅವರೆಲ್ಲ ನಿಮಗೆಲ್ಲ ಪರಿಚಯ ಇದೆ ನಾನು ಪರಿಚಯ ಮಾಡ್ಕೊಟ್ಬಿಡ್ತೀನಿ ಮೊದಲನೇದಾಗಿ ನನ್ನ ತಮ್ಮ ಶಿವ ಅಂತ ಜೀವಿತ ಕ್ರಿಯೇಷನ್ ಇವರದೇ ಬಟ್ ನನ್ನ ಈ ಬೆಳವಣಿಗೆಗೆ ನನ್ನ ತಮ್ಮ ಸಂಪೂರ್ಣ ಇಷ್ಟು ಚಿತ್ರಗಳನ್ನ ಮಾಡಲಿಕ್ಕೆ ಒಂದ್ ಕಾರಣ ಮತ್ತು ಇವರು ಅವರು ಸ್ನೇಹಿತರು ಕುಮಾರಗೌಡರು ಮತ್ತು ಇವರೂ ಇವರು ನಮ್ಮ ಚಿತ್ರಗಳನ್ನು ನೋಡಿ ನನ್ನ ತಮ್ಮ ಜೊತೆ ಪರಿಚಯ ಆಗಿ ಅವ್ರ ಮಗನ ನನಗೊಂದು ಆಸೆ ಇತ್ತು ಚಿತ್ರರಂಗದಲ್ಲಿ ನನ್ನ ಮಗನಿಗೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದಾಗ ನನ್ನ ಬಹುದಿನಗಳಿಂದ ಈ ಚಿತ್ರವನ್ನು ಮಾಡಬೇಕು ಅನ್ನೋ ಆಸೆ ಇತ್ತು ಅವ್ರ ಮಗ ಇಂಟ್ರೊಡ್ಯೂಸ್ ಆದ ಅದರಿಂದ ಯದು ಅಂತ ಅವರು ಕನ್ನಡ ಚಿತ್ರರಂಗಕ್ಕೆ ಮೊದಲನೇ ಸಲ ಮಾಡ್ತಾ ಇದ್ದಾರೆ ಆಗ ಧೀರಜ್ ಅಂತ ಸಹಾಯಕರಾಗಿ ನಟನಾಗಿ ಕೆಲಸ ಮಾಡಿದ್ದಾರೆ ಮತ್ತು ಮಂಜು ನಮ್ಮ ಅದ್ಭುತವಾದ ಒಂದು ಕ್ಯಾಮ್ರಾವನ್ನ ಮಾಡಿದ್ದಾರೆ ಮುಂಜಾನೆ ಮಂಜು ಅಂತ ಮತ್ತೆ ಕರೀಂ ನಾನು ಮೈಸೂರಿನಲ್ಲಿ ಎಡಿಟಿಂಗ್ ಆಗಿರ್ಬೋದು ಆ ಸಿ ವರ್ಕ್ ಆಗಿರ್ಬೋದು ಎಲ್ಲವನ್ನ ಶೂನಿಕ್ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಮೈಸೂರಿನಲ್ಲಿ ಎಲ್ಲ ಹುಡುಗರುಗಳ ಕಳಿಸುವಂತದ್ದು ಮತ್ತು ಅವರು ಮಾಡಿದ್ದಾರೆ ಇನ್ನೊಂದು ಕಾನ್ ಅಂತ ಇವರು ಶಂಕರ್ ನಾಗ್ ಅವರ ಜೊತೆ ಸಟ್ ಕೆಲಸವನ್ನ ಮಾಡಿದವರು ನಂತರ ಅವರು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇದು ನಂದ ಮೊದಲನೇ ಪಿಕ್ಚರ್ ಅಲ್ಲಿ ಈಗ ನೆಸ್ಟ್ ಅವರು ಶುರು ಮಾಡಿದ್ದಾರೆ ಸಟ್ಟ ಈ ಚಿತ್ರವನ್ನ ಹಳ್ಳಿ ವಾತಾವರಣ ನೋಡಿರ್ಬೋದು ಸಾಂಗ್ ಎಲ್ಲ ನೋಡಿರ್ಬೋದು ಇದೆಲ್ಲ ಸಂಪೂರ್ಣ ಸಟ್ಟನ ಇವರಿ ಹಾಕಿದ್ದಾರೆ ಅದರಿಂದ ನಾವು ಇಷ್ಟು ಜನನೂ ನಾವು ತಮ್ಮ ಮುಂದೆ ಇದ್ದೇವೆ ನಮ್ಮೆಲ್ಲರನ್ನ ಈ ಚಿತ್ರವನ್ನ ಬೆಳೆಸುವಂಥದ್ದು ಮೀಡಿಯಾ ಕೇಳಿದೆ ಇವತ್ತು ಯಾವುದೇ ಮೀಡಿಯಾ ಒಂದು ಚಿತ್ರವನ್ನ ಎತ್ತಬಹುದು ಹಾಗೆ ಎಲ್ಲರನ್ನ ಬೆಳೆಸ್ಬೋದು ಅನ್ನೋದಕ್ಕೆ ನೀವು ಇವತ್ತು ಸೋಪ್ರಮ್ ಆ ಚಿತ್ರವನ್ನು ನೀವು ಯಾವ ಮಟ್ಟಕ್ಕೆ ಇವತ್ತು ಬೆಳೆಸಿದಿರಿ ಅದು ಹೇಗೆ ತನ್ನ ತತ್ ತತ್ವವನ್ನು ಬೆಳೆಸ್ಕೊಡ್ತು ಅನ್ನೋದಕ್ಕೆ ಇವೆಲ್ಲ ಕಾರಣಭೂತರಾಗಿದ್ರಿ ಅದರಿಂದ ಮಾತನ್ನು ಸುದ ಶುರು ಮಾಡ್ತೀವಿ ಮೊದಲನೇದಾಗಿ ನಾನೇ ಬರ್ತಾರೆ ನಾನೇ ಹೇಳ ಥ್ಯಾಂಕ್ ಯು ಕುಂಟೆ ಬಿಲ್ಲೆ ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಹೇಳಿ ಮಾತಾಡ್ತೀನಿ ಜೀವಿತ ಕ್ರಿಯೇಷನ್ ನಾವು ಸ ಸಮಾಜದ ಒಂದು ಹಳ್ಳಿ ಸೊಗಡು ಅಥವಾ ವಿಭಿನ್ನ ಚಿತ್ರಗಳನ್ನು ನೀಡುವ ವಾಸ್ತವ ಕಥೆಯನ್ನು ಇಟ್ಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ ಮೊದಲನೇದಾಗಿ ದಕ್ಷಿಣ ಅಂತ ಮಾಡಿದ್ವಿ ಹದಿನಾರಲ್ಲಿ ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು ನಂತರ ತರ್ಲೆ ವಿಲೇಜ್ ಮಾಡಿದ್ವಿ ನಿಮಗೆಲ್ಲ ಗೊತ್ತಿದೆ ನಂತರ ಅದಾದಮೇಲೆ ಹೂವಿನಾರ ಅಂತ ಮಾಡಿದ್ವಿ ಸ್ಟೇಟ್ ಅವಾರ್ಡ್ ಬಂತು ಅದಾದಮೇಲೆ ಋತುಮತಿ ಅಂತ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ ಅದು ಇದಾದ ಮೇಲೆ ಈಗ ಕುಂಟೆಬಿಲ್ಲಿ ಅಂತ ಮಾಡಿದ್ದೀನಿ ಕುಂಟೆಬಿಲ್ಲಿ ಅಂತಕ್ಕಂಥದ್ದು ಹಳ್ಳಿಯ ಅಲ್ಲಿ ಕುಂಟೆಬಿಲ್ಲೆ ಏನು ಆಡ್ತಿರ್ತಾರೆ ಆ ಕ್ಷಣದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆದಂತ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನ್ ಕರಿತಿರೋ ಅದು ಏನ್ ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಒಂದೊಂದು ದಿನ ಅದು ಲವಾರ ತಿರ್ಬೋದು ಸ್ನೇಹನಾರ ತಿರ್ಬೋದು ಏನ್ ಬೇಕಾದ್ರೂ ಆಗ್ಬೋದು ಆ ಒಂದು ಇಲ್ಲ ಯಾವ ಒಂದೈವತ್ತು ಮೂವತ್ ನಲ್ವತ್ತು ವರ್ಷ ಆದ್ಮೇಲೆ ಇಲ್ಲ ನಾವೆಲ್ಲೋ ಬೇರೆ ಹೋಗಿರ್ತೀವಿ ಇಲ್ಲ ಹುಡುಗಿ ನೋಡ್ಬೇಕು ಅವರು ಬೆಳಿತಿದ್ದು ಒಂದು ಕಾಡಕ್ ಶುರು ಆಗುತ್ತೆ ಪ್ರತಿ ಕಾಡಕ್ ಶುರು ಆಗುತ್ತೆ ನಿಮ್ ಚೈಲ್ಡ್ಹುಡ್ ಅಲ್ಲಿ ನಿಮ್ಮ ಊರಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದು ನಿಮ್ ಯಾವ್ದಾದ್ರೂ ಸ್ನೇಹಿತನು ಸ್ನೇಹಿತರು ಯಾರು ಇದ್ದಾಗ ಇಲ್ಲ ಆಕೆ ನೋಡ್ಬೇಕು ಏನಾಗಿದ್ದಾಳ ಮಗ ಅವಳೇನು ಬೇರೆ ಕಡೆ ಮುಂದೆ ಇದ್ದಾಳ ಚೆನ್ನಾಗಿದಳ ಚೆನ್ನಾಗಿದ್ರೆ ಸಾಕು ಮಗ ಅಂತ ಆ ತರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಳ್ಳಿಯ ಸೊಗಡನ್ನ ಹೇಳುವಂತದ್ದು ಹಳ್ಳಿಯ ಸೊಗಡನ್ನ ಹೇಳುವಂತ ಒಂದು ಕುಂಟೆ ಬಿಲ್ಲೆಯ ಲವ್ ಸ್ಟೋರಿ ಆ ಲವ್ ಸ್ಟೋರಿನಲ್ಲಿ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ ಕುಂಟೆ ಘಟನೆ ಯಾಕೆಂದರೆ ಕಥೆಯನ್ನ ಹೇಳಿದ್ರೆ ಸಾರಸಿ ಮಂಟಪದಲ್ಲಿ ಅಂತ ಹೇಳಲಿಲ್ಲ ಚಿತ್ರ ಬಂದ ಮೇಲೆ ನೀವೆಲ್ಲ ನೋಡ್ಬೋದು ಖಂಡಿತ ಖಂಡಿತ ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ ಜೊತೆಗೆ ಸಸ್ಪೆನ್ಸ್ ಇದೆ ಜೊತೆಗೆ ಲವ್ ಅಂದ್ರೆ ಏನು ಅನ್ನೋದನ್ನ ಪ್ರಮುಖವಾಗಿ ತಿಳಿಸ್ತೀವಿ ಜೊತೆಗೆ ಏನಂದ್ರೆ ಬೇಡದೇ ಇರೋ ತಪ್ಪುಗಳನ್ನ ನಾವು ನಾವು ಮಾಡಿಕೊಂಡು ಒಂದು ಪವಿತ್ರವಾದ ಪ್ರೀತಿಯನ್ನ ಹೆಂಗ್ ಹಾಳು ನಾವೇ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಕೈಯಾರ ನಾವೇ ಲವ್ಗಳನ್ನು ಹೇಗೆ ಹಾಳು ಮಾಡ್ಕೊಳ್ತೀವಿ ನಮ್ಮ ಕುಟುಂಬ ನಾವು ನಮ್ಮ ಸುತ್ತಮುತ್ತ ಪರಿಸರ ನಮ್ದು ಹೆಂಗೆ ಮಾಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಸೆರೆ ಹಿಡ್ತಿದೀವಿ ಸರ್ ಒಂದ ಜಗದಲ್ಲಿ ಮುಗೀತು ಈಗ ಇಪ್ಪತ್ತಾರನೇ ತಾರೀಕು ರಿಲೀಸ್ ಮಾಡ್ತಾ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಗೆ ತಿಂಗಳಿದೆ ಸೆನ್ಸರ್ ಹಾಕಿದ್ವಿ ಸೆನ್ಸರ್ ಹಾಕ್ತಿದ್ದಂಗೆ ರಿಲೀಸ್ ಮಾಡಲಿಕ್ಕೆ ಶೂಟಿಂಗು ಒಂದು ವಿಭಿನ್ನವಾದ ಸ್ಥಳದಲ್ಲಿ ಹೊಡಿದಿವಿ ಎಲ್ಲ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ ಅಂತ ನಾಗರಹೊಳೆ ಹೆಚ್ಚಿನ ಆ ತಾಲೂಕಿನ ಒಂದು ಸುಗುಡು ಹಳ್ಳಿ ತುಂಬಾ ಚೆನ್ನಾಗಿದೆ ಅದು ನೋಡಲಿಕ್ಕೆ ಆ ಹಳ್ಳಿಲಿ ಜೊತೆಗೆ ಕಬ್ಬಿನ ಒಂದು ಆ ಗದ್ದೆಗಳು ಮತ್ತೆ ಒಂದು ಈ ರೈತರ ಹೊಲ ಜೋಳಿ ಇಟ್ಕೊಂಡು ಒಂದು ಪೊಲೀಸ್ ಠಾಣೆ ಇವು ಈ ತರ ಎಲ್ಲ ಇಟ್ಕೊಂಡು ಒಂದು ನಲವತ್ತು ದಿನ ಶೂಟಿಂಗ್ ಮಾಡಿ ಇಲ್ಲ ಸಿಟಿನೇ ಸಿಟಿ ಬರಲ್ಲ ಬಟ್ ಪಾತ್ರಗಳೆಲ್ಲ ಸಿಟಿಗೆ ಬರ್ತವೆ ಈ ಪೊಲೀಸ್ ಸ್ಟೇಷನ್ ಆಸ್ಪತ್ರೆಗಳೆಲ್ಲ ಸಿಗಾಕೊಂಡು ಸಿಟಿ ಬರ್ತವೆ ಬಟ್ ಹಳ್ಳಿಲಿ ಕಥೆನಾಗಿರ್ತೇನೆ ಕ್ಯಾಮ್ರಾಮನ್ ಮುಂಜಾನೆ ಬಂಜು ಅಂತ ಮುಂಜಾನೆ ಮಂಜು ಇದು ಡೈಲಾಗ್ ಈ ಕಥೆಯನ್ನ ಹೇಳಿದ ತಕ್ಷಣ ನಾನೇ ಬರೀತೀನಿ ಅಂತ ಬಿಎ ಅದು ನಮಗೆ ಖುಷಿಯಿಂದ ಚಿತ್ರಕಥೆ ಮತ್ತೆ ಸಂಭಾಷಣೆಯಲ್ಲಿ ಭಾಗವಹಿಸಿ ಅದ್ಭುತವಾದ ಸಂಭಾಷಣೆ ಬರ್ಕೊಟ್ಟಿದ್ದಾರೆ ಮತ್ತೆ ಇದಕ್ಕೆ ಸಾಂಗ್ ಎಲ್ಲ ಇದರ ಲಿರಿಕ್ಸ್ ನಾನು ಬರೆದಿದ್ದೆ ಮೂರ್ ಆಡಿದೆ ಒಂದು ಫೈಟ್ ಇದೆ ಆ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅನ್ಕೋತೀವಿ ಜನ ಅದು ಪ್ರೇಕ್ಷಕರು ನೀವು ಎಲ್ಲ ಮಾಡ್ಬೇಕು ಈ ಕಥೆಯನ್ನ ನೀವು ಚಿತ್ರ ಬಂದಾಗ ನೋಡಿ ಒಂದು ವಿಮರ್ಶೆಯನ್ನ ರಿಲೀಸ್ ಮಾಡ್ತಿರತಕ್ಕಂಥದ್ದು ಎಂ ಎನ್ ಕುಮಾರ್ ಮತ್ತೆ ನವರತ್ನ ಪ್ರಕಾಶ್ ನಮ್ಮ ಮೈಸೂರಿಂದ ನಾಗೇಂದ್ರಣ್ಣ ಒಟ್ಟು ನಾಲ್ಕು ಏರಿಯಾದಲ್ಲೂ ನಾಲ್ಕು ಜನ ಕೊಟ್ಟಿದ್ದೀವಿ ನಮ್ಮ ಜೀವಿತ ಕ್ರಿಯೇಷನ್ ಅಂಡರ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ ನಮ್ಮ ಕೈ ಎಷ್ಟು ಶಕ್ತಿ ಆಗುತ್ತೆ ಏನಾಗುತ್ತೆ ಇವತ್ತಿನ ಇದ್ರಲ್ಲಿ ನೋಡಿಕೊಂಡು ರಿಲೀಸ್ನ ಮಾಡ್ತಾ ಇದ್ದೀನಿ ಸೆನ್ಸರ್ ಇನ್ನೂ ಆಗಿಲ್ಲ ಆಗುತ್ತೆ ಡೇಟ್ ಹಾಕಿದೀವಿ ನಮ್ದು ಏನು ಕಾಂಟ್ರವರ್ಸಿ ಇಲ್ಲ ಅಂತ ಡೇಟ್ ಹಾಕಿ ಹಿರೇನು ಏನಕ್ಕೆ ಬಂದಿಲ್ಲ ಅಂದ್ರೆ ಸರ್ ಒಂದು ಈ ಮೇಘಾಶ್ರೀ ಅಂತ ನಿಮ್ಗೆ ಹಿರೇನು ಗೊತ್ತಿರ್ಬೋದು ಅವಳು ಮೂರು ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ಚೇಂಜ್ ಮಾಡ್ತಾ ಇದ್ದಾಳೆ ಈಗ ಅವಳು ಒಂದ್ ಎರಡು ಆಕೆ ಎರಡು ತಿಂಗಳಾಗಿದೆ ಹೋಗಿ ನಾವು ನಾ ಅವ್ರೆ ಪ್ರೊಡ್ಯೂಸರ್ ಕೈಲಿ ಇಬ್ರು ಕೈಯಲ್ಲಿ ಬಯಸ್ಕೊಬಿಟ್ಟಿದ್ದೀನಿ ನಾವು ಬರೋವರ ಮಾಡ್ತೀನಿ ಬರೋಬರ ಮಾಡ್ತೀನಿ ರಿಲೀಸ್ ಆಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತ ಯಾಕೆಂದ್ರೆ ಎಲ್ಲರ ಡೇಟು ಸಿಗ್ಲಿಲ್ಲ ನಮಗೆ ಪತ್ರಿಕಾ ಕರೀಲಿಕ್ಕಾಗಲಿ ಪ್ರಮೋಷನ್ಗಾಗಲಿ ಈಗ ಜೊತೆಗೆ ನಾವೇ ಒಂದು ವಿಭಿನ್ನವಾಗಿ ಯೋಚನೆ ಮಾಡಿದೆ ಈಗ ಅವ್ರಲ್ದೇನೋ ಒಂದು ಪ್ರಚಾರ ತಗೋಬಹುದಲ್ಲ ಯಾವ ರೀತಿ ತಗೋಬಹುದು ಅಂತ ಹೇಳಿದಾಗ ನಮ್ಗೆ ರೋಬೋಟ್ಸ್ ಅಂತ ಒಂದು ಕಾನ್ಸೆಪ್ಟ್ ಸಿಕ್ತು ಅದ್ ಇಟ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದೀವಿ ಅದನ್ನ ಇಟ್ಕೊಂಡು ಎಲ್ಲ ಕಡೆ ಮಾಲ್ಗಳು ಹೋಗುವಂಥದ್ದು ಅದನ್ನ ಇಟ್ಕೊಂಡು ಒಂದು ದಾವಣಗೆರೆ ಅಲ್ಲಿ ಪತ್ರಿಕೆ ಬೇರೆ ಕಡೆ ಎಲ್ಲ ಹೋದಾಗ ಮತ್ತೆ ಥಿಯೇಟರ್ಗಳಲ್ಲಿ ಒಂದು ಅಟ್ರಾಕ್ಷನ್ ಮಾಡೋ ತರ ಒಂದು ಹೊಸ ವಿಭಿನ್ನ ರೀತಿಯಲ್ಲಿ ಪ್ರಚಾರವನ್ನ ಮಾಡೋಣ ಅಂತ ನನ್ನ ಸ್ನೇಹಿತ ಅವನ ಜೊತೆ ಇಟ್ಕೊಂಡು ಸಿನ್ಮಾದಲ್ಲಿಲ್ಲ ಸಿನಿಮಾದಲ್ಲಿ ಇಲ್ಲ ಹಾಸ್ಯ ಸಿನಿಮಾದ ಒಂದು ಪ್ರಚಾರಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನೀವೆಲ್ಲ ಏನಂದ್ರೆ ಫಸ್ಟ್ ಟೈಮ್ ಒಂದು ಹೊಸ ನೂತನವಾಗಿ ಒಂದು ಮಾಡಿದೀವಿ ನೀವು ಎಲ್ಲ ಕಡೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಡ್ತೀನಿ ಮಂಜು ಸರ್ ಗೊತ್ತಿದೆ ನಾನು ಅನ್ಕೀನಿ ಯಾಕಂದ್ರೆ ಅವ್ರು ತುಂಬಾ ಸರ್ ಹೆಲ್ಪ್ ಮಾಡಿದ್ರು ತರಲ ಹೆಲ್ಪ್ ಮಾಡಿದ್ರು ಬೆಂಗಳೂರಿಗೆ ಬಂದಂತವನು ಸರಿಯಾಗ ನಮಗೆ ಯಾವುದೇ ಥರವಾದ ಸಹಕಾರ ಮತ್ತು ಸರಿಯಾದ ರೀತಿಯಲ್ಲಿ ನಮ್ಗೆ ಯಾವುದು ಆಗ್ನೇಯ ಇರೋದ್ರಿಂದ ಅದನ್ನ ಬಿಟ್ಟು ನಮ್ಮ ಬಿಸ್ನೆಸ್ ಕಡೆ ಹೋದೆ ಅನಂತರ ಬೆಳಿ ಬೆಳೆದ ಮಗನ ಜೊತೆ ಚರ್ಚೆ ಮಾಡ್ತಿದ್ದಾಗ ಆಸೆನ ನಾನು ಈಡೇರಿಸ್ತೀನಿ ಇರಿಯಪ್ಪ ಅಂತ ಹೇಳ್ದ ಅದು ನಾನು ಡಿಗ್ರಿ ಮುಗಿಸಿದ ನಂತರ ನವರಸ ಅಕಾಡೆಮಿ ಇದಕ್ಕೆ ಕೋರ್ಸ್ಗೆ ಸೇರಿಸ್ದೆ ಅದನ್ನು ಅನಂತರ ಆದಮೇಲೆ ಸಿದ್ದೇಗುಡುಗು ಮತ್ತು ಸಿ ಅವ್ರ ಜೊತೆ ಸೇರಿ ಚರ್ಚೆ ಮಾಡಿ ಒಂದು ಸಿನಿಮಾ ಮಾಡೋದಾ ಅಂತ ಹೇಳಿ ಅದಕ್ಕೋಸ್ಕರ ನಾನು ಚಿತ್ರರಂಗಕ್ಕೆ ಬಂದಿದ್ದೆ ಇಲ್ಲ ಇಲ್ಲ ನಾನು ಮಾಡಿಲ್ಲ ಈಗ ಮಗ ಮಾಡ್ತಾ ಇರೋದ್ರಿಂದ ನನ್ನ ಅವಶ್ಯಕತೆ ಇಲ್ಲ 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 ಬೇಡ ಇಲ್ಲ ಮಗ ತೀರಿಸ್ತಾ ಇದ್ದಾನೆ ನನ್ನ ಆಸೆನ ಆಗಲಿಲ್ಲ ಅಂತ ಅಂತೇಳಿ ನನ್ನ ಮಗನ ಚಿತ್ರರಂಗಕ್ಕೆ ಕರ್ಕೊಂಡು ಬಿಟ್ಟಿದ್ದೀನಿ ಇಲ್ಲ ಬಿಡಿ ಸರ್ ಮಗನ ಭವಿಷ್ಯ ರೂಪಿಸೋದು ಒಂದು ಜವಾಬ್ದಾರಿ ಇದೆ ನನ್ನ ಮೇಲೆ ಅದಕ್ಕೋಸ್ಕರ ನಾವು ಬೇಡ ಅಂತೇಳಿ ನನ್ನ ಹಸೇನ ಅವನ ಮುಖಾಂತರ ತೀರ್ಸ್ಕೊಳ್ಳೋಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ ನಾನು ಆರನೇ ಸಿನಿಮಾ ಈಗ ಮಾಡಿದ್ದೀವಿ ಬಟ್ ಆರನೇ ಸಿನಿಮಾ ಆದರೂ ಬೆಂಗಳೂರು ಗಾಂಧಿನಗರದಲ್ಲಿ ಯಾರು ಅಂತಲೇ ಗೊತ್ತಿಲ್ಲ ಹಂಗೆ ಆಗ್ಬಿಡೈತೆ ಇವತ್ತು ಪ್ರಪಂಚದಲ್ಲಿ ಆದರೂ ಕೂಡ ಈ ಸಿನಿಮಾನ ಅದ್ದೂರಾಗಿ ಲಾಂಚ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ ಈಗಲಾದರೂ ನಮ್ಮ ಗಾಂಧಿನಗರದಲ್ಲಿ ನನ್ನ ಹೆಸ್ರು ಗುರುಸ್ಕೊಳಕ್ಕೆ ಅವಕಾಶ ಸಿದ್ದೇಗುಡ್ಡರಿಗೆ ಹೇಳಿದ್ದೀನಿ ಅಷ್ಟು ಕಡೆ ಸಿನಿಮಾ ಮಾಡಬೇಕು ಒಳ್ಳೆ ಸಿನಿಮಾ ಕೊಡಬೇಕು ಕೊಟ್ಟಿದ್ದೀವಿ ದಕ್ಷಿಣಕ್ಕೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ತಲೆಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಎಲ್ಲ ಸಿನ್ಮಾ ಕೊಟ್ಟಿದ್ರು ಕೂಡ ನಮಗೆ ಅಷ್ಟೊಂದು ಸಿಗ್ತಾ ಇಲ್ಲ ಚಿತ್ರರಂಗದಲ್ಲಿ ಯಾವ ಒಂದಕ್ಕೂ ಇನ್ವಿಟೇಷನ್ ಕೊಡೋದಿಲ್ಲ ಏನ್ ಬಂದು ಕರೆಯೋದು ಇಲ್ಲ ಚಿತ್ರರಂಗದಲ್ಲಿ ನಮ್ಗೆ ಏನ್ ಅಂತದೇನು ಮಾಡ್ತಾ ಇಲ್ಲ ಸಿದ್ದೇಗೌಡ ಸಾಕಷ್ಟು ಹೇಳಿದೀನಿ ನಾನು ಸಿದ್ದೇಗುಡ್ರಿ ಒಂದು ಸ್ಟಾರ್ಗಾಕ ಸಿನಿಮಾ ಮಾಡುವಂತ ನನಗೆ ಹೇಳಿದ್ರು ನಾವು ಒಂದು ಸ್ಟಾರ್ ಸಿನಿಮಾ ಮಾಡಬೇಕು ಅಂತ ಹೋದಾಗ ನಾವು ಉದಾಹರಣೆಗೆ ಒಬ್ಬ ಒಂದು ಪ್ರಶ್ನೆ ಹೇಳ್ತೀವಿ ಹೆಂಗ್ ನೋವಾಗಿದ್ದು ಹೇಳ್ತೀನಿ ಅವನೇ ಒಂದು ಹೋಗಿ ಹೇಳ್ತೀನಿ ಅಂದರೆ ನಾವು ಒಂದು ಒಬ್ಬ ಫೇಮಸ್ ಸಿಂಗರ್ ಡೈರೆಕ್ಟರ್ ಕೈಲಿ ಸಾಂಗ್ ಆಡಿಸಬೇಕಿರಾ ಅಂತ ಅನ್ಕೊಂಡ್ವಿ ಈ ಸಿನಿಮಾದಲ್ಲಿ ಒಂದು ಆಡಿಸಬೇಕು ಅಂತ ಆತನಿ ಫೋನ್ ಮಾಡಿದ್ರೆ ಅವ್ರು ಅಷ್ಟೇ ಫೋನ್ ಮಾಡಿದ್ರೆ ಐದು ಲಕ್ಷ ಇದ್ರೆ ಬನ್ನಿ ಇಲ್ಲ ಬರಬೇಡಿ ನಮಗೆ ಹೆಂಗೆ ಒಂದು ನೋವಾಗುತ್ತೆ ಅಂದರೆ ಚಿತ್ರರಂಗದಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ ಎಲ್ಲವೂ ಇರ್ತೀನಿ ನಮಗೆ ಐದು ಲಕ್ಷ ಇದ್ರೆ ಬನ್ನಿ ಇಲ್ಲ ಬರಬೇಡಿ ಅಂತ ಹೇಳುವಂತ ಆ ಮನಸ್ಥಿತಿ ಅದ ಹೆಸರು ಹೇಳಿದ್ರೆ ಅದು ಸುಮ್ಮನೆ ಇದು ಬೇಡ ಬೇಡ ಸರ್ ಅದ ಯಾಕೆ ಅಂದ್ರೆ ಆ ಗೊಂದಲ ಇದೆಯಲ್ಲ ನೋವು ನನ್ಗೆ ಆಯ್ತು ಜೊತೆಗೆ ಅಂತ ಹೇಳಿದ್ರೆ ಸರ್ ಪ್ರೇಮ್ ಅಸ್ಟೆಂಟ್ ಚಂದ್ರು ಅಂತ ನಾನ್ ಪ್ರೇಮ್ ಕೈಲಿ ಸಾಂಗ್ ಆಡಿಸ್ಬೇಕು ಅಂತ ಹೇಳಿದ್ರೆ ಅಸ್ಟೆಂಟ್ ಚಂದ್ರು ಹೋಗಿ ನನ್ನ ಫೋನ್ ಎತ್ಕೊಳಕ್ ಯಾವ ಮಟ್ಟಕ್ಕೆ ಮಾತಾಡ್ದ ಅಂತ ಹೇಳಿದ್ರೆ ಐದು ಲಕ್ಷ ಇದ್ರು ಬನ್ರಿ ಇಲ್ಲಾಂದ್ರೆ ಇಲ್ರಿ ಮರ್ಯಾದೆ ಇಲ್ಲ ಒಬ್ಬ ಅಸ್ಟೆಂಟ್ ಮಾತಾಡೋರ್ಗು ಒಬ್ಬ ಡೈರೆಕ್ಟರ್ಗೆ ಮಾತಾಡೋ ರೀತಿ ಹೇಗೆ ಹೇಳ್ತೇನೆ ದಸಾವತಾರ ಚಂದ್ರು ಅವ್ರೆಷ್ಟು ದುರಂತರ ಮಾತಾಡಿದ್ರು ನೋವಾಗ್ತು ಆಸೆ ನಾನೊಬ್ಬ ಚೇಂಬರ್ ಅಲ್ಲಿ ನಾನು ಎಲೆಕ್ಷನ್ ಎದ್ ಒಬ್ಬ ಮೆಂಬರ್ ಆಗಿದ್ದೀನಿ ನಾ ಹೇಳ್ಕೊಂಡಿದ್ದೀನಿ ಚೇಂಬರ್ ಅಲ್ಲಿ ನಾನು ಅಪ್ಪ ರೊಟ್ಟಿದ್ರೆ ಇದ್ರಲ್ಲಿ ನನಗೆ ಪ್ರೇಮ್ ಪರಿಚಯ ಇದೆ ಪ್ರೇಮ್ ಅಂದ್ರೂ ಫೋನ್ ಮಾಡಿದೆ ಬಟ್ ಫೋನೇ ಎತ್ತಲ್ಲ ಸರ್ ಅವರು ಏನಿಲ್ಲ ಆ ಎತ್ತ ಇದ್ದಾಗ ಅವ್ರು ಕೇಳಿದ್ವಿ ಅವ್ರು ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಹೇಳಿದಾಗ ನಾ ಮಾತಾಡಿದ್ವಿ ಎತ್ತ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಅಂದಾಗ ನಾ ಮಾತಾಡಿದ್ದೆ ಹೊರತು ಆ ವ್ಯಕ್ತಿ ಹಂಗ ಅಂದಾಗ ನಾ ಅವರು ನಮ್ಗೊಂದು ಟ್ರಸ್ಟ್ ಇದೆ ಐದು ಲಕ್ಷ ಕೊಡಿದ್ದಾಗ ನಮ್ಮ ಮನಸ್ಸಿಗೆ ಬೇರೆ ಮತ್ತೆ ಯಾವುದೇ ಒಂದು ಸಾಂಗ್ ಕೇಳಿ ಸರ್ ಹತ್ರ ಸಿಂಗರ್ ಹತ್ರ ನಾವು ಆಡ್ತೀವಿ ಅಂತ ಹೋದಾಗ ಎಲ್ಲರೂ ಸರ್ ಏನು ಗೊತ್ತಾ ಏನೋ ಕನ್ನಡ ಚಿತ್ರರಂಗ ಬೆಳೀತಿದೆ ಎಲ್ಪ್ ಅಂತ ಯಾರೂ ಅನ್ನೋಲ್ಲ ಸರ್ ಮನಸ್ಥಿತಿ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇಲ್ಲಿಯೇ ಅವ್ರು ಹೆಸರು ಹೇಳಲ್ಲ ಇಲ್ಲಿ ನಾಲ್ಕೈದು ಜನ ಇಲ್ಲಿ ದೊಡ್ಡ ದೊಡ್ಡ ಆಕ್ಟರ್ಗೆ ನಡೆಸಿದ್ದಾರೆ ಈಗ ಬತ್ತೀನಿ ಬರ್ತೀನಿ ಬರ್ತೀನಿ ಭದ್ರೆ ಗೋಷ್ಠಿಗೆ ಬಂದಿಲ್ಲ ನಮಗೆ ಈ ಅನೇಕ ನಾವು ಮತ್ತೆ ಇನ್ನೊಂದು ಅವರು ಸ್ಟಾರಿಗೆ ಪಿಕ್ಚರ್ ಮಾಡಬೇಕು ಯಾರು ಅಂತ ಅಂತಂದಾಗ ನಾನು ಹೋದಾಗ ಎಲ್ಲರೂ ಅವ್ರ ರೆಸ್ಟೋರೆಂಟ್ಗಳು ಆ ರೆಸ್ಟೋರೆಂಟ್ ಫೋನ್ ಮಾಡಿ ಪರ್ಮಿಷನ್ ತಗೊಂಡು ಎಲ್ಲ ತಗೊಂಡು ಒಳಗಡೆ ಹೋಗ್ಬೇಕು ಒಳಗಡೆ ಒಳಗಡೆ ಹೋಗಿ ಬಿಡಲ್ಲ ಅಂದ್ರೆ ಒಳಗಡೆ ಅವ್ರೇನು ಮಾತಾಡ್ತಾರೆ ಮಂಜಾಣಗೆ ಡೈರೆಕ್ಟ್ ಆಗಿ ಮಂಜಾ ನನ್ಗೆ ಕಾಂಟ್ಯಾಕ್ಟ್ ಆಗಲಿಲ್ಲ ನಿಮ್ಮ ಸುತ್ತ ಇರೋರು ನನಗೆ ಕಾಂಟಾಕ್ಟ್ ಮಾಡಿಲ್ಲ ಅಂದ್ರೆ ಮಂಜೇನೆ ಹೆಂಗೆ ಪರಿಚಯ ಆಗ್ತಾರೆ ನನಗೆ ಮಂಜೇನು ನೋವು ಗೊತ್ತಾಗುತ್ತೆ ಅಲ್ಲ ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನನ್ನ ಒಬ್ಬ ಡೈರೆಕ್ಟರ್ ಹೇಳ್ತೀನಿ ಒಬ್ಬ ಡೈರೆಕ್ಟರ್ ಯಾರೋ ಫೋನ್ ಮಾಡವಂದ್ರೆ ಯಾರ ಸಣ್ಣದಿಂದ ಇದು ದೊಡ್ಡ ಆರ್ಟಿಸ್ಟ್ ಆಗಲಿ ಅವನೇನು ಎಂತ ಒಂದು ಕಥೆ ಕೇಳೋದ್ ಬೇಡ ನಮ್ಮನ್ನ ಅರ್ಟ್ಲಿಸ್ಟ್ ಕಾಳಜಿಟ್ ಇಟ್ಕೊಡೋದು ಬೇಡ ಏನಂದ್ರೆ ಏನೋ ಕಷ್ಟಪಟ್ಟಿದ್ದಾನೆ ಒಂದಷ್ಟು ವರ್ಷ ತಿರುಗಿದ್ದಾನೆ ಗಾಂಧಿನಗರದಲ್ಲಿ ಕುರ್ಸಿ ಎರಡು ಮಾತಾಡ್ ಕಳ್ಸೋಣ ಮನೋಭಾವ ಇಲ್ಲ ಅಂದಾಗ ಆ ಮೂವಿ ಹೇಳಿದಾರೆ ಯಾರು ಬೇಸರ ಹೇಳ ಅದಕ್ಕೆ ಹೇಳಿದ್ದು ಅದಕ್ಕೆ ನಿಮ್ಗೆ ಹೇಳಿದ್ದು ಈಗ ಸ್ವಲ್ಪ ನಮ್ಗೆ ಹುಷಪ್ ಮಾಡಿ ನಿಮ್ ಕಡೆಯಿಂದ ಅದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಕೇಳ್ತಾರೆ ಸರ್ ಈಗ ನಮ್ದಿದು ಮೊದಲನೇ ಸಿಂಹ ಆಕ್ಚುಲಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅನ್ಕೊಂಡಿತ್ತು ಅದಕ್ಕೋಸ್ಕರ ನಾವು ಪ್ರಾಕ್ಟೀಸ್ ಎಲ್ಲ ಮಾಡ್ತೀವಿ ಎಲ್ಲ ಕೋಚಿಂಗ್ ಮಾಡ್ತೀನಿ ಪಿ ಯು ಮಾಡೋ ಸಂದರ್ಭದಲ್ಲಿ ನಾವು ಅಪ್ಪಾಜಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ ಆಗ ಅಂದ್ರೆ ಅವ್ರು ಕನ್ಸು ಹೇಳಿದ್ರು ನಾನು ಹಿಂಗೆ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ ಬಟ್ ಆ ಸಪೋರ್ಟರ್ಸ್ ಯಾರು ಇರ್ಲಿಲ್ಲ ಅಂತ ಆಗ ಸರಿ ಏನು ಮಾಡಿದೆ ಇಲ್ಲ ನಾನು ಈಡೇರಿಸ್ತೀನಿ ಯಾಕೆಂದರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ ನಾವು ಕೇಳಿದ್ದೆಲ್ಲ ಮಾಡ್ತಾರೆ ಅವ್ರಿಗೋಸ್ಕರ ನಾವೇನಾರು ಮಾಡ್ಬೇಕಲ್ವ ಅನಿಸಿ ನಾನಿಲ್ಲ ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾ ಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟು ಅದಾದಮೇಲೆ ನವರಸ ನಾಟನ ಅಕಾಡೆಮಿ ಮಾಲೂರು ಸರ್ ಅವರು ಅಲ್ಲಿ ಬಂದು ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು ಎಮ್ ಕಾಮ್ ಜಾಯ್ನ್ ಆದೆ ಎಮ್ ಕಾಮ್ ಜಾಯ್ನ್ ಆದಾಗೂ ಬಟ್ ನನ್ನ ಮೈಂಡಲ್ಗಿದೇನು ಅಂದರೆ ಇಲ್ಲ ಅವ್ರ ಆಸೆ ಈಡೇರಿಸ್ಬೇಕು ಈ ಎಮ್ ಕಾಮ್ ಮಾಡೋಕ್ರಿಗೆ ಟೂ ಇಯರ್ಸ್ ಆಗೋಯ್ತು ಇಲ್ಲ ಏನಾದ್ರು ಮಾಡಬೇಕು ಅಚೀವ್ ಮಾಡಬೇಕು ಅಂತೇಳಿ ಆಗ ಎಮ್ ಡ್ರಾಪ್ ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತ ಚಾನ್ಸ್ಗೋಸ್ಕರ ಹುಡುಕ್ತೆ ಸರ್ ತುಂಬ ಕಡೆ ಎಲ್ಲ ಕೇಳಿದೆ ಬಟ್ ಎಲ್ಲೂ ಸಿಗ್ಲಿಲ್ಲ ಆಗ ಸಿಕ್ಕಿದ್ದೆ ನನಗೆ ಸಿದ್ದೇಗೌಡರು ಸರ್ ಅವರು ಹತ್ರ ಹೋದಾಗ ನೋಡಿದ್ರು ನಾನು ಮಾಡಿದ್ರು ಅಲ್ಲಿ ಕ್ಲಾಸ್ ತೋರಿಸ್ದೆ ಹಾಗೂ ಒಂದು ಕತೆ ಇದೆ ಹಿಂಗ್ ಮಾಡೋಣ ಅಂತ ಹೇಳಿ ಅವರು ಈ ಕತೆಗೆ ಚಾನ್ಸ್ ಕೊಟ್ಟರು ಬಟ್ ಅದೇ ಸರ್ ಮೈದಲ್ಲಿ ಇಲ್ಲ ಕಡೆ ಹೋಗ್ತಿರೋದು ಇಲ್ಲಿ ಈ ಕಡೆ ಬಾ ಬಾ ಅಂತ ವಾಪಸ್ ಮಾಡ್ತಿತ್ತು ಅದಕ್ಕೋಸ್ಕರ ಅಲ್ಲೇ ಡ್ರಾಪ್ ಮಾಡಿ ಹೌದು ಸರ್

ಸರ್ ಪ್ರಿನ್ಸಿಪಲ್ ನಾನು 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 ಇದ್ದಿದ್ದ ಪ್ರಿನ್ಸಿಪಲ್ ಇದ್ದು ಎಸ್ ನಾರಾಯಣ್ ಸರ್ ಅವರು ಮತ್ತೆ ವಾಲ್ಟರ್ ಡಿಸೋರ್ಸಸ್ ಸರ್ ಅವರು ರಾಮಕೃಷ್ಣ ಸರ್ ನಾಟಕ ಅವರು ಮಾನವೀರ್ ಸರ್ ಎಲ್ಲ ಪ್ರತಿಯೊಬ್ರು ಕ್ಲಾಸ್ ತಗೋತಿದ್ರು ಸರ್ ಅಲ್ಲಿ ಫೋರ್ ಮಂತ್ ಕೋರ್ಸ್ ಮುಗಿಸಿ ನಮ್ಗೆ ಬಂದಿ ಸರ್ ಪ್ರತಿಯೊಂದು ಫೈಟ್ ಆಗಿರ್ಬೋದು ಫೈಟ್ ಚಂದ್ರ ಸರ್ ಅನ್ಬಿಟ್ಟು ಹೇಳ್ಕೊಡ್ತಿದ್ರು ನಮ್ಗಲ್ಲಿ ಫೈಟ್ ಡ್ಯಾನ್ಸು ಸಂಗೀತ ಪ್ರತಿಯೊಂದು ಸರ್ ಯೋಗ ಪ್ರತಿಯೊಂದು ಮಾಡಿಸ್ತಾರೆ ಯು ಸರ್ ಈ ಚಿತ್ರದ ಸರ್ ಜೊತೆ ನನ್ನ ಎರಡನೇ ಸಿನಿಮಾ ಸರ್ ಅವರು ತುಂಬ ಜನ ಗೊತ್ತು ಅವ್ರಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಕ್ಯಾಮ್ರಾಮ್ಗಳೆಲ್ಲ ಗೊತ್ತು ಆದರೂ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾ ಮಾಡೋದಕ್ಕೆ ತುಂಬ ಅದ್ಭುತವಾಗಿ ಸಿನಿಮಾ ಬಂದಿದೆ ಮತ್ತು ಈ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲೇ ನೋಡಬೇಕು ದಯವಿಟ್ಟು ಅಂತ ಕೇಳ್ಕೊಳ್ತಾ ಸಿನ್ಮಾ ಮೇಲೆ ಮುಂದಕ್ಕೆ ಮಾತಾಡೋಣ ಸರ್ ಇದು ಒಂದು ಹದಿನೈದು ಸಿನಿಮಾ ಸರ್ ಫಸ್ಟ್ ಲೈಫ್ ಬಾಯ್ ಆಗಿದೆ ಓಕೆ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಅಬ್ದುಲ್ ಕರೀಮ್ ಅಂತ ಹೇಳ್ಬೋದು ಶೂನ್ಯಕಾ ಸೊಲ್ಯೂಷನ್ಸ್ ಅಂತ ಮೈಸೂರಿನಲ್ಲಿ ಒಂದು ಸ್ಟುಡಿಯೋ ಮಾಡಿಟ್ಕೊಂಡಿದ್ದೀವಿ ನಾವು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಸು ಅನಿಮೇಷನ್ಸ್ ಎಲ್ಲವನ್ನು ಮಾಡ್ತೀವಿ ನಾವು ಮಾಡಿದಂಥ ಜಿ ಎಸ್ ಎಸ್ ಸಂಪೂರ್ಣ ಸಾವಿರ ವರ್ಷದ ಇತಿಹಾಸದ ಅನಿವೇಶನಕ್ಕೆ ರಾಷ್ಟ್ರಮತದಲ್ಲ ಒಂದಿಷ್ಟು ಗುರುತಿಸುವ ಪ್ರಶಸ್ತಿಗಳು ತಂದಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಗೌಡರು ನಾನು ರಂಗಭೂಮಿಗೆ ಗೆಳೆಯರು ಬಹುಶಃ ಎಲ್ರಿಗೂ ಗೊತ್ತಿದೆ ಸಿದ್ದೇಗೌಡರು ರಂಗಭೂಮಿಯನ್ನು ಕೂಡ ತುಂಬಾ ಕೆಲಸ ಮಾಡಿದ್ದಾರೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿ ನನ್ನ ಅವರ ಪರಿಚಯ ಆಗಿದ್ದು ರಂಗಭೂಮಿ ಈಗಲೂ ರಂಗಭೂಮಿ ನಾನು ಸಕ್ರಿಯವಾಗಿದ್ದಾರೆ ಸಲ ನಾವು ಸಿದ್ದೇಗೌಡರನ್ನ ತುಂಬಾ ಆತ್ಮೀಯರಾಗಿರೋದ್ರಿಂದ ಗೆಳೆಯರಾಗಿರೋದ್ರಿಂದ ಭಂಡ ಹುಂಬ ಅಂತ ಎಲ್ಲ ರೇಗಸ್ತೀವಿ ಯಾಕಂದ್ರೆ ಆ ಹುಂಬತನ ಭಂಡತನ ಏನಿಲ್ಲ ಅಂದ್ರೆ ಸಿನಿಮಾ ಮಾಡಕ್ಕೆ ಸಾಧ್ಯ ಎಲ್ಲದಕ್ಕಿಂತ ಇವತ್ತನ್ನ ಇವತ್ತನ್ನು ಇಂಡಸ್ಟ್ರಿನ ಗಮನಿಸಿದರೆ ಪ್ರಾಬಲಿ ತಮಿಳ್ ಸಿನಿಮಾ ಇರಬಹುದು ಸಕ್ಸಸ್ ಆಗ್ತಾ ಇರತಕ್ಕಂಥ ತಮಿಳು ಸಿನಿಮಾ ಮಲಯಾಳಂ ಸಿನಿಮಾಗಳನ್ನು ನೋಡಿದರೆ ಬೇರೆ ಸಿನಿಮಾಗಳನ್ನು ನೋಡಿದ್ರು ಕೂಡ ನೇಟಿವಿಟಿಯನ್ನು ಎಲ್ಲಿ ಪ್ರಾಧಾನ್ಯವಾಗಿ ಇಟ್ಕೊಂಡು ಸಿನಿಮಾಗಳು ನಿರ್ಮಾಣ ಆಗ್ತಾ ಇದ್ದು ಅವುಗಳು ಒಂದಿಷ್ಟು ಸಕ್ಸಸ್ಸನ್ನು ಕಾಣ್ತಾ ಒಂದು ಟೈಮ್ನಲ್ಲಿ ಕಮರ್ಷಿಯಲ್ ಫೈಟ್ಸು ಹಾಡು ಇವೇ ಇದ್ದರೆ ಸಿನಿಮಾ ಸಕ್ಸಸ್ ಬಿಟ್ಟು ಈಗ ಒಂಚೂರು ಬದಲಾವಣೆಯಾಗಿದೆ ನೇಟಿವಿಟಿ ಕೇಳ್ತದೆ ಅದರ ಕಾಂತಾರ ಇರ್ಬೋದು ಸೂಪ್ರಮ್ ಸೋ ಇರ್ಬೋದು ಅಥವಾ ತಮಿಳು ಮಾರಿಸನ್ ಇರ್ಬೋದು ಮತ್ತೊಂದು ಯಾವ್ದು ಸಕ್ಸಸ್ಫುಲ್ ಸಿನಿಮಾಗಳಿದಾವೆ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ನೇಟಿವಿಟಿ ಇದೆ ಸಿದ್ದೇಗೌಡರ ಸ್ಪೆಷಾಲಿಟಿ ನನ್ನ ಕಂಡ ಮಟ್ಟಿಗೆ ಅದೇ ಮೊಟ್ಟ ಮೊದಲಿಗೆ ದಕ್ಷ ಸಿನಿಮಾ ಆಗದ ಸುಮಾರು ಹತ್ತು ವರ್ಷಗಳ ಹಿಂದೆ ದಕ್ಷ ಸಿನಿಮಾ ಇವರ ಅಪೇಕ್ಷೆಗೆ ಅನುಗುಣವಾಗಿ ಸಕ್ಸಸ್ ಆಗೋದಿಲ್ಲ ಒಂದಿಷ್ಟು ಲಾಸು ಕೂಡ ಆಗುತ್ತೆ ಅವತ್ತೊಂದು ಮಾತು ಹೇಳ್ತಾರೆ ಕರ್ಮಣ ದಕ್ಷ ಸಿನಿಮಾ ಅನ್ಕೊಂಡಂಗೆ ಆಗಲಿಲ್ಲಮ್ಮ ನೋಡು ಒಂದು ಬೆಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವರು ಸಿನಿಮಾ ಒಂದು ಪದ ಉಪಯೋಗಿಸ್ತಾರೆ ಅದನ್ನ ಇಲ್ಲಿ ಹೇಳೋಕ್ಕಾಗಲ್ಲ ಅದೇ ಪ್ರಕಾರವಾಗಿ ಆ ಸಿನಿಮಾ ಮಾಡ್ತಾರೆ ತರ್ಲೆ ವಿಲೇಜು ಸಕ್ಸಸ್ ಕಾಣುತ್ತೆ ಸೊ ಅಲ್ಲಿಂದ ಇವರ ಸಿನಿ ಪ್ರಯಾಣವನ್ನು ನೋಡಿದಾಗ ಪ್ರಪಂಚ ಏನೇ ಹೋಗ್ತಿರಲಿ ಬೇರೆ ಸಿನಿಮಾಗಳು ಯಾವುದೇ ಮಾಡ್ತಿರ್ಲಿ ಇವರು ಮಾತ್ರ ಇವರ ಕಥೆಗಳನ್ನು ನೇಟಿವಿಟಿಗೆ ಇಟ್ಟುಕೊಂಡು ಅದರಲ್ಲಿ ಒಂದು ನಮ್ಮ ನಮ್ಮಗಳ ಮಧ್ಯೆ ನಡೀತಾ ಇರತಕ್ಕಂಥ ಹಾಸ್ಯವನ್ನ ಒಂದು ಬಂಡವಾಳವನ್ನಾಗಿಟ್ಟು ಜೀವ ಆತ್ಮವನ್ನಾಗಿಟ್ಕೊಂಡು ಕಥೆಯನ್ನು ಹೆಳಿಯೋ ರೀತಿ ಇದೆಯಲ್ಲ ದಟ್ಸ್ ರಿಯಲಿ ವಂಡರ್ಫುಲ್ ಇವರು ಹಾರ ಸಿನಿಮಾ ಆಕ್ಚುಲಿ ರಿಲೀಸ್ ಆಗಿಲ್ಲ ಬಹುಶಃ ಅದು ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಅರ್ಹವಾದಂತಹ ಸಿನಿಮಾ ಹಾರ ಒಂದು ಹೂವಿನ ಆ ಕಥೆಯ ಕೇಂದ್ರ ಬಿಂದು ನಾಯಕ ನಾಯಕಿ ಯಾರು ಅಲ್ಲ ಹಾರ ಮಾತ್ರ ಅಂಥದ್ದೊಂದು ಸಬ್ಜೆಕ್ಟ್ ಸೂಕ್ಷ್ಮವಾದ ಸಬ್ಜೆಕ್ಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ ಹಾಗೆ ರೇಗಿಸ್ತಿರ್ತೀನಿ ಏನೇ ಆ ಸಕ್ಸಸ್ ಆಗಿರ್ಮೇ ಕರಿಮಣ ನೋಡ್ತಾರೆ ಕುಂಟೆ ಬೆಲ್ಲ ಫುಲ್ ಸಕ್ಸಸ್ ಆಗುತ್ತೆ ಈಗ ಆ ಮನುಷ್ಯನ ಆತ್ಮವಿಶ್ವಾಸ ಮತ್ತು ಆ ಒಂದು ಹಪ ಕನ್ನಡ ಸಿನಿಮಾ ಬಗ್ಗೆ ಮಾಡೋದ್ರ ಬಗ್ಗೆ ನನಗೆ ತುಂಬ ಗರ್ವ ಇದೆ ಹೆಮ್ಮೆ ಇದೆ ಸಕ್ಸಸ್ ಕಾಣಬೇಕಿದೆ ಬಹುಶಃ ಕುಂಟೆ ಮೇಲೆ ಸಿನಿಮಾ ಖಂಡಿತ ಸಕ್ಸಸ್ ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ಆ್ಯಕ್ಚುಲಿ ಕ್ಯಾಮರಾಮ ಮದುವು ನಾವು ಡಿ ಮಾಡಬೇಕಾದ್ರೆ ನೋಡ್ತೀನಲ್ಲ ನಾನು ವರ್ಕ್ ತುಂಬ ಚೆನ್ನಾಗಿ ಬಂದಿದೆ ಗುರುಗಳು ಆ್ಯಕ್ಚುಲಿ ಶುರಿಜ್ ಸ್ಪಾಟಿಂಗ್ ನಾನು ಬಂದಿಲ್ಲ ಬಟ್ ವೆನ್ ಐ ಅಬ್ಸರ್ವ್ ಆನ್ ದ ಡಿ ಎ ಟೇಬಲ್ ಯುವ ವರ್ಕ್ ಆಸ್ ಡನ್ ವಂಡರ್ಫುಲ್ ಹೊಸಬರಾದ್ರೂ ಕೂಡ ಅವರು ಕೂಡ ಅವರ ಅಭಿನಯ ಹೊಸಬುರದು ಅಂತ ಅನಿಸ್ತಿಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಆ ಇಡೀ ಸಿನಿಮಾದಲ್ಲಿರತಕ್ಕಂಥದ್ದು ಕಥೆ ತಗೊಂಡೋಗಿರೋ ರೀತಿ ಸಂಭಾಷಣೆ ಐ ಹೋಪ್ ಫಿಲಮ್ ನಿಮ್ಮ ಸಹಕಾರ ನಿಮ್ಮ ಪ್ರೋತ್ಸಾಹ ಇದ್ರೆ ಸಿದ್ದೇವ್ ಗೆಲ್ಲಬೇಕು ಗೆಲ್ಲಬೇಕು ಇದ್ರೆ ಇನ್ನೂ ಹತ್ತು ಸಿನಿಮಾಗಳಾಗ್ತವೆ ನೂರಾರು ಜನಕ್ಕೆ ಕೆಲಸ ಸಿಗುತ್ತೆ ಐ ವಿಶ್ ಇನ್ ಆಲ್ ದ ಬೆಸ್ಟ್ ನಿಮ್ ಸಹಕಾರ ಬೇಕೇ ಬೇಕು ಅಂತ ಈ ಮೂಲಕ ಕಳ್ಕಳಿಯಿಂದ ಕೇಳ್ಕೊತೀನಿ ತಮ್ಮೆಲ್ಲರ ಗಮನಕ್ಕೆ ಇದ್ದರೆ ಕೆ ಎಂ ರಘು ಆಗಿರ್ಬೋದು ಪವನ್ ಆಗಿರ್ಬೋದು ಚಂದ್ರಪ್ರಭ ಅಂತ ಕಾಮಿಡಿದಾಗಿರ್ಬೋದು ಅನೇಕ ಜನ ನಮ್ಮ ಸಂಸ್ಥೆನಲ್ಲಿ ಅಲ್ಲೇ ಹುಟ್ಟಿ ಎಲ್ಲ ಬಂದಿರ್ತಕ್ಕಂಥವ್ರು ಕಲಾಗಿದ್ದರೆ ನಾನು ಎಲ್ಲೂ ಯಾರಿಗೂ ಏನು ಹೇಳಿದ್ವಿ ಈಗ ಇವಾಗ ಮೂಲಕ ಹೇಳಿದೆ ಯಾಕೆಂದರೆ ನಮ್ಮ ಸಂಸ್ಥೆ ಅಷ್ಟು ಕೆಲಸ ಮಾಡ್ತಿದ್ದೇನೆ ಏನೋ ಒಂದು ಆಕ್ಟಿವಿಟೀಸ್ನ ಇರ್ತದೆ ಅಷ್ಟೇ ಹೇಳಿದೆ ಆಡಿಯೋ ವಿಡಿಯೋ ರಿಸರ್ಚ್ ಸೆಂಟರ್ ಅಂತ ಮಾಡಿದ್ದೀವಿ ಅಂದರೆ ಸಾಹಿತ್ಯಾತ್ಮಕವಾಗಿ ರಂಗಭೂಮಿ ಆಗಿರ್ಬೋದು ಈ ಸಮಾಜದ ಒಂದು ಕಳಕಳಿಯನ್ನು ಕೆಲಸ ಮಾಡಿ ಸಿನಿಮಾ ಒಂದೇ ನನ್ನೇನು ಫ್ಯಾಷನ್ ಏನಲ್ಲ ಸಿನಿಮಾ ಅಂತಕ್ಕಂಥದ್ದು ಸಿನಿಮಾನೇ ಈಗೂ ಮಾಡ್ಬೋದು ನನ್ನ ತೋರಿಸ್ಲಿಕ್ಕೆ ನಾವು ಈ ಥರ ನನ್ನ ಸಿನಿಮಾಗಳನ್ನು ಫಸ್ಟ್ ಒಟ್ಟಾರೆ ನೀವು ನೋಡಿ ನಾವೆಲ್ಲೂ ಆರ್ಭಟಿಸಿಲ್ಲ ಒಂದು ಮೌಲ್ಯಗಳನ್ನು ಹೇಳ್ತಿದೀವಿ ಜನಕ್ಕೆ ಅಷ್ಟೇ ಆ ಥರದ ಒಂದಷ್ಟು ಕೆಲಸಗಳನ್ನು ನಾವು ಮಾಡ್ತಿದ್ವಿ ಎಲ್ಲರೂ ಸೇರಿ ಅಂತ ಮೊದ್ತದೆ ಮತ್ತು ಇನ್ನೊಂದು ಇವ್ರಿಗೂ ರಿಟೈರ್ಡ್ ಆಗಿದೆ ಆಸ್ ಎ ಆಫೀಸರು ಇವರು ಶಂಕರ್ನಾಗ ಅವ್ರ ಹತ್ರ ಮಾಲ್ಗುಡಿ ಡೇಸಲ್ಲಿ ಅಷ್ಟು ಸೀರಿಯಲಲ್ಲಿ ಇವರು ಅಸ್ಟೆಂಟಾಗಿ ಕೆಲಸ ಮಾಡಿದವರು ಅವರು ನಮ್ಮ ಈ ಸಿನಿಮಾದ ಒಂದು ಸಂಪೂರ್ಣ ಸೆಟ್ ಹಾಕಿದ್ದಾರೆ ಜೈಲ್ ಸೆಟ್ಟು ಸೂಪರ್ ಆಗಿ ಹಾಕಿದ್ದಾರೆ ನಮ್ಮಲ್ಲಿ ಟೇಷನ್ ಸೆಟ್ಟು ಅದರಿಂದ ಅವ್ರ ಕಡೆ ನಂಗೆ ತುಂಬ ಖುಷಿ ಕಾಣ್ತಾ ಇರ್ಕೊಂಡ್ರೆ ಅವ್ರು ಹೇಳಿ ಮಾತಾಡಿ ಮೊಟ್ಟ ಮೊದಲು ನಾನು ಗೌರವಿಗೆ ಥ್ಯಾಂಕ್ಸ್ ಹೇಳ್ತೀನಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ಅಂದರೆ ಅವಕಾಶ ಇದ್ದರೆ ಮಾತ್ರ ನಮ್ಮ ಕಲೆಯನ್ನು ವ್ಯಕ್ತಪಡಿಸೋಕ್ಕೆ ಎಲ್ಲ ತೋರಿಸೋಕ್ಕೆ ಒಂದು ಅವಕಾಶ ಮತ್ತು ಏನಂದರೆ ಎಲ್ಲರೂ ಅವರವ್ರ ಏನು ಇದಿದೆ ಆರ್ಟಿಸ್ಟಿಕ್ ವ್ಯಾಲ್ಯೂಸ್ ಇದೆ ಅದೆಲ್ಲರೂ ಈ ಸಿನಿಮಾದಲ್ಲಿ ತುಂಬಿದ್ದಾರೆ ಸರ್ ಎಲ್ಲರೂ ಸಿನ್ಸಿಯರಾಗಿ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಏನಂದರೆ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿದೆ ಸೊ ನೀವೆಲ್ಲ ಪ್ರೋತ್ಸಾಹಪಟ್ಟರೆ ಡೆಫಿನೆಟ್ಲಿ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಸೊ ಎಲ್ಲರೂ ಆಶೀರ್ವಾದ ಮಾಡಬೇಕು ಹೇಳ್ತಾ ಇರೋ ಮಾತು ನಾನು ಓವರ್ ಆಲ್ ಇವ ಋತುಮತಿಗೂ ಸೆಟ್ ನಾನೇ ಹಾಕಿರೋದು ಸರ್ ಋತುಮತಿ ಮತ್ತೆ ಈಗ ಕುಂಟದಲ್ಲೇ ಅದ್ರ ಅದ್ರ ನಂತರ ನಾನು ಟಿವಿ ಚಿಕ್ಕ ಚಿಕ್ಕ ಇದು ನಾಟಕ ಬರ್ತಾ ಟಿವಿ ನಾಟಕಗಳು ಅದಕ್ಕೆ ಸೆಟ್ಸ್ ಹಾಕಿದ್ದೀನಿ ಮತ್ತೆ ಮೂವತ್ತು ವರ್ಷದಿಂದ ನಾಟ್ ನಾಟಕಗಳಿಗೆ ಸೆಟ್ಸ್ ಹಾಕಿದೀನಿ ನಾನು ಬಿ ಎಮ್ ಎಲ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ ಸರ್ ಬಿ ಎಮ್ ಎಲ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ನಾಟಕದಲ್ಲಿ ತೊಡ್ಕೊಂಡು ನಾನು ನಾಟಕದಲ್ಲೇ ಬೆಳಕು ಮತ್ತೆ ರಂಗಸಜಿಕೆ ಅಲ್ಲಿಂದ ಶುರು ಮಾಡಿದ್ದು ಸರ್ ಮೈಸೂರಲ್ಲೇ ಯು ಸರ್ ಜೀವಿತ ಕ್ರಿಯೆ ಸರ್ ಅಂದ್ಬಿಟ್ಟು ನಾವು ಜನತಾ ನಂಬರ್ ಜನತಾ ನಗರದಲ್ಲಿ ಫಸ್ಟ್ ಒಂದು ಚಿಕ್ಕದಾಗಿ ಮಾಡಿದೆ ಈಗೆಲ್ಲ ಹೇಳ್ತಿದ್ದಾರೆ ದೊಡ್ಡ ಮಟ್ಟದಲ್ಲಿ ಮಾಡುವಂತ ದೇವರ ಶಕ್ತಿ ಕೊಟ್ಟರೆ ಮಾಡಿ ಹೌದೌದು ಅದಾಗುತ್ತೆ ಒಂದಷ್ಟು ಕಲಾವಿದರು ಅಂತ ಹುಟ್ಟಿ ಬಂದಿತ್ತು ಹೇಳಿದ್ದೆ ಮತ್ತೇನಾದ್ರು ಪ್ರಶ್ನೆಗಳಿದ್ರೆ ಅಥವಾ ನಿಮ್ದು ಏನಾದ್ರು ಮತ್ತೆ ಸಾರಿ ಸಾರಿ ಸರಿ ಕ್ಷಮಿಸಿ ಮತ್ತೆ ಧೀರಜ್ ನನ್ನ ಇದು ಒಂದು ಐದನೇ ಸಿನಿಮಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ನನ್ನ ಸಣ್ಣ ಪುಟ್ಟ ಜರ್ನಿ ನೋಡಿ ಬಿ ಎ ಸರ್ ರೈಟ್ರು ಕರೆದು ನನ್ನ ಈ ಥರದ್ದು ಒಂದು ಕತೆ ಮಾಡಿದ್ದಾರೆ ಸಿದ್ದೇಗೌಡರು ಹೋಗಿ ಒಂದು ಸಲ ಭೇಟಿ ಮಾಡಬಾ ಅಂತ ನನ್ನ ಕರೆದು ಹೇಳೋದು ನಾನು ನನಗೆ ಸಿಕ್ಕಿದಂಥ ಡೈರೆಕ್ಟರು ಸಿದ್ದೇಗೌಡರು ಒಂದು ಮೇಜರ್ ಪಾತ್ರ ಕೊಟ್ಟಿದ್ದಾರೆ ಈ ಸಿನಿಮಾಲಿ ಎದು ಏನಿದ್ದಾರೆ ಹೀರೋ ಹೀರೋ ಸ್ನೇಹಿತನಾಗಿ ನಾವು ಆ್ಯಕ್ಟ್ ಮಾಡಿದ್ದೀನಿ ಸೊ ಇದು ನನ್ನ ಐದನೇ ಸಿನಿಮಾ ಈ ಸಿನಿಮಾ ಒಳ್ಳೆಯದಾಗಲಿ ಇಡೀ ತಂಡಕ್ಕೆ ಕುಂಟೆಬಿಲ್ಲೇ ತಂಡ ಎಲ್ಲಾರು ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದ ಯಾಕೆಂದರೆ ಅಷ್ಟೇ ಸಪೋರ್ಟ್ ಮಾಡಿದ್ರು ಸೊ ಒಳ್ಳೆಯದಾಗಲಿ ಆಲ್ ದ ಬೆಸ್ಟ್ ಕುಂಟೆಬಿಲ್ ಒಂದು ಸೊಗಡಿನ ಒಂದು ಇದರಿಂದ ಹಲ್ಯಾ ಏನು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಹೌದು ಸರ್ ಹಾಂ ಏನು ಮಾಡ್ತಾ ಹೆಣ್ಮಕ್ಳದೇ ಹೆಣ್ಮಗುದೇ ಸ್ಟೋರಿ ಇದೆ ಆಕ್ಚುಲಿ ಇಲ್ಲಿ ಹೆಣ್ಮಗಳು ಹೇಳೋದ್ ಬೇಡ ಸರ್ ನೀವು ಹೇಳ ಸಿನಿಮಾ ಹೇಳಿರ್ತಾರೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ